Hi hello, welcome back to my channel friends. ನೋಡಿ, ಇಷ್ಟು ಬ್ಲೌಸನ್ನು ಕಟ್ ಮಾಡಿದ್ದೀನಿ. ಇಷ್ಟು ಬ್ಲೌಸನ್ನು ಎಷ್ಟು ಟೈಮಲ್ಲಿ ಕಟ್ ಮಾಡಿದ್ದೀನಿ, ಹಾಗೆಯೇ ಇನ್ನು ಮುಂದೆ ಬರ್ತಾ ಇರೋದು ಸೀಸನ್ನು. ಇಷ್ಟು ಬ್ಲೌಸನ್ನು ನೀವು ಯಾವ ರೀತಿ ಕಟ್ ಮಾಡಿದ್ರಿ ಅಂದರೆ ಅದಕ್ಕೆ ನಾನು ಟಿಪ್ಸ್ ಹೇಳ್ತೀನಿ. ಇವತ್ತು ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಾನು ಎಷ್ಟು ಟೈಮನ್ನು ತಗೊಂಡಿದ್ದೀನಿ, ಎಷ್ಟೊತ್ತಾಯಿತು, ಹೇಗೆ ಕಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಬಂದುಬಿಟ್ಟು 10 ನಿಮಿಷ ಇರುತ್ತೆ. 10 ನಿಮಿಷನೂ ಸಹಿತ ತುಂಬಾ ಯೂಸ್ಫುಲ್ ವಿಡಿಯೋ ಆಗಿರುತ್ತೆ. ನೀವು ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿ. ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಕಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕು ಅಂದರೆ, ಕಟ್ಟಿಂಗ್ ಮಾಡಬೇಕಾಗಿರುವಂತಹ ಬಟ್ಟೆ ಅಂದರೆ ಲೈನಿಂಗನ್ನು ನಾವು ಮುಂಚೆನೇ ತರಿಸಿ ಇಟ್ಕೋಬೇಕು. ಮತ್ತು ಕಸ್ಟಮರಿಗೆ ಫೋನ್ ಮಾಡಿ ಯಾವ್ಯಾವ ಬಟ್ಟೆನ ಹೇಗೆ ಹೇಗೆ ಸ್ಟಿಚ್ ಮಾಡೋದು ಅಂತೇಳಿ ಒಂದು ಮಾತು ಕೇಳ್ಕೊಬೋದು. ಗೊತ್ತಿದ್ರೆ ಮತ್ತೆ ಬೇಡ. ಎಲ್ಲ ಬಟ್ಟೆನೂ ಫಸ್ಟಿಗೆ ನೀವು ರೆಡಿ ಮಾಡಿ ಇಟ್ಕೊಂಡು ಕಟ್ಟಿಂಗ್ ಮಾಡೋದಕ್ಕೆ ಕೂತ್ಕೊಬೇಕು. ಮತ್ತು ಕಟ್ಟಿಂಗ್ ಮಾಡುವಾಗ ನೀವು ಮೊಬೈಲ್ ನೋಡ್ಕೊಂಡಾಗಲಿ ಅಥವಾ ಯಾರ ಹತ್ರನಾದರೂ ಮಾತಾಡ್ಕೊಂಡಾಗಲಿ ನೀವು ಕಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಕಟ್ಟಿಂಗನ್ನು ಹಾಳು ಮಾಡಿದ್ರೆ ಬ್ಲೌಸು ಸ್ಟಿಚಿಂಗು ಸಹಿತ ಹಾಳಾಗುತ್ತೆ. ಆದ್ದರಿಂದ ಸ್ಟಿಚಿಂಗ್ ಆದರೂ ನಾವು ತಪ್ಪಾದರೆ ಬಿಚ್ಚಿಬಿಟ್ಟು ಸ್ಟಿಚ್ ಮಾಡ್ಬೋದು. ಆದರೆ ಕಟ್ಟಿಂಗ್ ಹಾಳಾದರೆ ನಮಗೆ ಕ್ಲಾತು ಹಾಳಾಗುತ್ತೆ ಮತ್ತು ಬಟ್ಟೆ ಸ್ಟಿಚಿಂಗು ಚೆನ್ನಾಗಿ ಬರಲ್ಲ. ಆದ್ದರಿಂದ ಕಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ನೀವು ಲೈನಿಂಗ್ ಕ್ಲಾತನ್ನು ತಂದಿಟ್ಕೊಳ್ಳಿ. ಹಾಗೆಯೇ ಕಟ್ಟಿಂಗ್ ಮಾಡುವಾಗ ಆದಷ್ಟು ನೀವು ಸ್ವಲ್ಪ ಸೈಲೆನ್ಸ್ ಪ್ಲೇಸಲ್ಲಿ ಕುತ್ಕೊಂಡು ಕಟ್ಟಿಂಗ್ ಮಾಡೋದು ತುಂಬಾ ಒಳ್ಳೆಯದು. ನಾನು 8 ಗಂಟೆಗೆ ಕಟ್ಟಿಂಗನ್ನು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದಾಗ ನನಗೆ ಯಾರ ಒಂದು ಡಿಸ್ಟರ್ಬೆನ್ಸ್ ಇರಲಿಲ್ಲ, ನಾನು ಒಬ್ಬಳೇ ಕಟ್ ಮಾಡ್ತಾಯಿದ್ದೆ. ಎಷ್ಟು ಹೊತ್ತು ತನಕ ನಾನು ಕಟ್ ಮಾಡಿದ್ದೀನಿ, ಎಷ್ಟು ಬ್ಲೌಸ್ ಕಟ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋ ಸ್ವಲ್ಪ ಸ್ಪೀಡಾಗಿದೆ, ಆದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಯಾಕಂದರೆ ಇದು ಒಂದು ಒಳ್ಳೆ ಮೋಟಿವೇಶನ್ ವಿಡಿಯೋ ಅನ್ಬೋದು. ಇದು ಭಾನುವಾರ ಸಂಜೆ ನಾನು 8 ಗಂಟೆಯಿಂದ ಎಷ್ಟು ಗಂಟೆವರೆಗೂ ನಾನು ಕಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿದೆ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಯಾರ್ದೆಲ್ಲ ಬ್ಲೌಸು ಹೇಗೆ ಕಟ್ ಮಾಡಬೇಕು ಏನೇನು ಅಂತ ಹೇಳ್ಬಿಟ್ಟು ಕೇಳಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಕಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಕಟ್ ಮಾಡೋದಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರೆ ಮತ್ತೆ ನೀವು ಫುಲ್ ಕಟ್ಟಿಂಗ್ ಮುಗಿಸೋವರೆಗೂ ಅಂದರೆ ಏನು ಅಂದರೆ ಬ್ಲೌಸ್ಗಳೆಲ್ಲದನ್ನು ಕಟ್ ಮಾಡಬೇಕಾಗಿರೋ ಬ್ಲೌಸ್ಗಳನ್ನೆಲ್ಲದನ್ನು ತೆಗೆದಿಟ್ಕೊಂಡು ಕಟ್ಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಕಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ಬೇಕಾಗಿರುವ ಸ್ಕೇಲು ಹಾಗೆ ಮಾರ್ಕರು ಎಲ್ಲದನ್ನು ಜೊತೆಗೆ ಇಟ್ಕೊಳ್ಳಿ. ಒಂದೊಂದೇ ವಸ್ತುಗಳಿಗೆ ಎದ್ದು ಎದ್ದು ಹೋಗೋದು ಬೇಡ. ನೋಡಿ, 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ, ಆಗಲೇ 2 ಬ್ಲೌಸ್ ಕಟ್ಟಿಂಗ್ ಆಯಿತು, 8:30 ಆಗಿತ್ತು. ಹಾಗೆಯೇ ನೋಡ್ಬೋದು ನೀವು ಎಷ್ಟು ಹೊತ್ತು ತನಕ ನಾನು ಕಟ್ಟಿಂಗ್ ಮಾಡಿದೆ ಅಂತ. ತುಂಬ ವಿಡಿಯೋ ಈ ರೀತಿ ವಿಡಿಯೋ ಮೋಟಿವೇಶನ್ ವಿಡಿಯೋ ಹಾಕಿದ್ದೀನಿ. ಪ್ರತಿಯೊಂದು ವಿಡಿಯೋದಲ್ಲೂ ಏನಾದರೂ ಒಂದು ಹೊಸ ಒಂದು ಟಿಪ್ಸನ್ನು ಕೊಟ್ಟಿರ್ತೀನಿ. ಹಾಗೆಯೇ ನೋಡ್ತಾ ಇರ್ಬೋದು ನೀವು, ಮೇನ್ ಫ್ಯಾಬ್ರಿಕ್ ಕೆಲವೊಂದು ಸಲ ಸುಕ್ಕಿರುತ್ತೆ, ಅದನ್ನು ನೀವು ಸ್ವಲ್ಪ ಐರನ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಅಂದರೆ ನಾವೀಗ ಹೇಗಂದರೆ, ನಾನು ಇವತ್ತು ಭಾನುವಾರ ಅಲ್ವಾ, ಸಂಜೆ ಮೇಲೆ ಏನು ಬಟ್ಟೆ ಸ್ಟಿಚ್ ಮಾಡೋದಿಲ್ಲ, ನಾನು ಇದೇ ರೀತಿ ಕಟ್ಟಿಂಗ್ ಮಾಡ್ತೀನಿ. ಲೈನಿಂಗ್ಗಳನ್ನು ಸಹಿತ ತರಿಸಿಟ್ಕೊಂಡು ಕಟ್ ಮಾಡ್ತೀನಿ. ಆದಷ್ಟು ನಾವು ಕಟ್ಟಿಂಗ್ ಮಾಡುವಾಗ ಬೇರೆ ಕಡೆ ನಾವು ಗಮನ ಕೊಡ್ದೇ ಕಟ್ಟಿಂಗ್ ಮೇಲೇ ಗಮನ ಇಟ್ಕೊಂಡು ಕಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಟ್ಟಿಂಗ್ ಬರುತ್ತೆ, ಹಾಗೆ ಸ್ಪೀಡಾಗಿ ಕಟ್ಟಿಂಗ್ ಆಗುತ್ತೆ. ಹೇಗಂದರೆ ನಾವು ಏನೋ ಒಂದು ಮೂವಿ ನೋಡಿಕೊಂಡು ಅಥವಾ ಮೊಬೈಲಲ್ಲಿ ಇನ್ನೇನೋ ನೋಡ್ಕೊತ ಕಟ್ ಮಾಡುವಾಗ ಸ್ವಲ್ಪ ಕೆಲಸನೂ ಸಹ ನಿಧಾನ ಆಗ್ಬೋದು. ಬೇಕಿದ್ದರೆ ನೀವು ಒಂದು ಸಲಿಗೆ ಅಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ಬೇಕಿದ್ದರೆ ಒಂದು 10 ನಿಮಿಷ ಆರಾಮಾಗಿ ನೀವು ಮೊಬೈಲನ್ನು ನೋಡ್ಬೋದು. ಅದೇ ನೋಡ್ಕೊಳ್ತಾ ಮೊಬೈಲ್ ನೋಡ್ಕೊಳ್ತಾ ಅಥವಾ ಫೋನಲ್ಲಿ ಇನ್ನೇನೋ ಮಾತಾಡ್ಕೊಳ್ತಾ ನಾವು ಕಟ್ಟಿಂಗ್ ಮಾಡ್ತೀವಂದರೆ ಬ್ಲೌಸು ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಹೇಗಂತಂದರೆ ನಾವು ನೋಡಿ ಹಿಂದಿನ ದಿವಸ ರಾತ್ರಿಯೇ ನಾವು ಕಟ್ಟಿಂಗ್ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಡೇ ತುಂಬ ಬೇಗನೆ ಸ್ಟಿಚ್ ಮಾಡ್ಬೋದು. ಈ ಟಿಪ್ಸು ತುಂಬ ಜನ ಫಾಲೋ ಮಾಡಿ ಎಲ್ರಿಗೂ ಸಹಿತ ವರ್ಕ್ ಆಗಿದೆ ನನ್ನ ಹಿಂದಿನ ವಿಡಿಯೋದಲ್ಲಿ ನೋಡ್ದಂಥವರಿಗೆ. ಹಾಗಾಗಿ ನೋಡಿ ಇವತ್ತು ಸಹಿತ ಭಾನುವಾರ ಅನ್ನೋದನ್ನು ನಾವು ಟೈಮ್ ವೇಸ್ಟ್ ಮಾಡ್ದೇ ಈ ರೀತಿ ಕೆಲಸಗಳನ್ನು ಮಾಡ್ಕೊಂಡಿರ್ತೀವಿ. ಬೇಕಾದರೆ ಸಂಡೇ ನೀವು ಫುಲ್ ಡೇ ಎಲ್ಲಿಗಾದರೂ ಹೋಗಿ ಬಂದರೂ ಸಹಿತ ಸಂಜೆ ಟೈಮಲ್ಲಿ ಈ ರೀತಿ ಕಟಿಂಗ್ ಮಾಡ್ಕೋಬೋದು. ತುಂಬಾ ಸೋಮವಾರ ಒಂದು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹೇಗಂದರೆ ನಾನು ಯಾಕೆ ಭಾನುವಾರ ಕಟಿಂಗ್ ವಿಡಿಯೋನ ಹಾಕ್ತಾ ಇದ್ದೀನಿ ಅಂದರೆ, ನಾವು 2 ದಿನ ಆರಾಮಾಗಿರ್ತೀವಿ ಅಥವಾ ಒಂದು ದಿನ ಭಾನುವಾರ ಫುಲ್ ಡೇ ನಾವು ಆರಾಮಾಗಿರ್ತೀವಿ. ನೆಕ್ಸ್ಟ್ ಡೇ ಸೋಮವಾರ ನಾವು ಕೆಲಸ ಸ್ಟಾರ್ಟ್ ಮಾಡಿದಾಗ ಒಂಥರ ಸ್ಟಾರ್ಟ್ ಮಾಡೋದಕ್ಕೆ ಅಷ್ಟೊಂದು ಮನಸ್ಸಿಲ್ಲಿದ್ರು ಮನಸ್ಸಿಂದ ಸ್ಟಾರ್ಟ್ ಮಾಡಿರ್ತೀವಿ, ಮಧ್ಯಾಹ್ನ ಆಗೋಗ್ಬಿಡತ್ತೆ. ಈಗ ಸೋಮವಾರ ಶಾಪಲ್ಲಿ ಕೆಲಸ ಮಾಡಿ ಅಥವಾ ಮನೇಲಿ ಕೆಲಸ ಮಾಡಿ ನಾವೇನು ರೆಡಿ ಮಾಡಿಕೊಂಡೇ ಇಲ್ಲ ಅಂತಂದರೆ ಓ ಹೊಲಿಬೇಕಾ ಹ್ಞೂ ಅಂತ ಹೇಳಿ ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತೀವಿ. ಹಾಗಾಗಿ ನಾವು ಈ ರೀತಿ ಕಟ್ಟಿಂಗನ್ನು ಹಿಂದೆ ದಿವಸನೇ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ಓ ಇದು ನೋಡಿದ ತಕ್ಷಣ ಓ ಇದಿದು ಬಟ್ಟೆಗಳು ಇದಿದು ಹೊಲಿಬೇಕು, ಈ ಕಸ್ಟಮರ್ಗಳಿಗೆ ಈ ಕಸ್ಟಮರಿಗೆ ಕೊಡಬೇಕು ಅಂತ ನಮಗೆ ಒಂದು ಹುಮ್ಮಸ್ಸು ಬರುತ್ತೆ ಬಟ್ಟೆ ಹೊಲಿಯೋಕ್ಕೆ. ಹಾಗಾಗಿ ನಾನು ಹೇಳೋದೇನು ಅಂದರೆ, ನೀವು ಆದಷ್ಟು ಭಾನುವಾರ ಅಥವಾ 1 ಅಥವಾ 2 ಬ್ಲೌಸ್ ಆದರೂ ಅಟ್ಲೀಸ್ಟ್ ಕಟ್ ಮಾಡಿ ಇಟ್ಕೊಳ್ಳಿ. ಮತ್ತು ಲೈನಿಂಗ್ ಎಲ್ಲ ನೀಟಾಗಿ ತರಿಸಿ ಇಟ್ಕೊಳ್ಳಿ. ಕೆಲವೊಂದು ಸರಿ ಏನು ಮಾಡ್ತಾರೆ ಅಂತಂದರೆ, ಸೋಮವಾರ ದಿವಸ ಬೆಳಗ್ಗೆನೇ ಶಾಪ್ ಆಗಿರ್ಬೋದು ಮನೇಲಾಗಿರ್ಬೋದು, ನಾನು ಯಾವ್ದ್ಯಾವ್ದು ಬಟ್ಟೆನ ಹೊಲಿಬೇಕು ಅಂತೇಳ್ಬಿಟ್ಟು ಆಗ ತೆಗೆದ್ಬಿಟ್ಟು ಆಗ ಲೈನಿಂಗ್ ತಂದುಬಿಟ್ಟು ಆವಾಗ ಕಟ್ ಮಾಡಿ ನಾವು ಸ್ಟಿಚ್ ಮಾಡೋದಕ್ಕೆ ಆಗೋದೇ ಇಲ್ಲ. ಸೋಮವಾರ ಫುಲ್ ಡೇ ನಾವು ಯಾವ ಬಟ್ಟೆ ಕೊಡಬೇಕು, ಯಾವ ಬಟ್ಟೆ ಸ್ಟಿಚ್ ಮಾಡಬೇಕು, ಕಟಿಂಗ್ ಮಾಡಬೇಕಾ ಅಂತ ಟೈಮನ್ನು ಕಳೆದು ಬಿಡ್ತೀವಿ. ಹಾಗಾಗಿ ಭಾನುವಾರ ಆದಷ್ಟು ನಾವು ಸ್ವಲ್ಪ ಮಟ್ಟಿಗಾದರೂ ಸಹಿತ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಸೋಮವಾರ ಒಂದು ಅನ್ಸೋದೇ ಇಲ್ಲ. ಕೆಲಸನ ಶುರು ಮಾಡಿದ ಮೊದಲನೇ ದಿನ, ವಾರದ ಮೊದಲನೇ ದಿನ ಅಂತ ಅನ್ಸೋದೇ ಇಲ್ಲ. ಎಷ್ಟು ಬೇಗ ಚೆನ್ನಾಗಿ ಕೆಲಸ ಆಗುತ್ತೆ ನೋಡಿ. ಹಾಗೆಯೇ ವಾರದ ಮೊದಲನೇ ದಿನ ನಾವು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ವಿ, 4 ರಿಂದ 5 ಬ್ಲೌಸ್ ಸ್ಟಿಚ್ ಮಾಡಿದ್ವಿ, ಇಲ್ಲಪ್ಪ ನಾನು 7 ಬ್ಲೌಸ್ ಸ್ಟಿಚ್ ಮಾಡಿದೆ ಇವತ್ತು ಅಂತ ಅನ್ಸಿದ್ರೆ ಫುಲ್ ವಾರನೂ ಸಹಿತ ಇದೇ ರೀತಿ ಕೆಲಸ ಮಾಡ್ತೀರ. ನೀವು ಸೋಮವಾರನೇ ಟೈಮನ್ನು ವೇಸ್ಟ್ ಮಾಡಿಬಿಟ್ರೆ ತುಂಬ ಕಡಿಮೆ ಬ್ಲೌಸನ್ನು ಹೊಲಿದು ಬೇರೆ ಕೆಲಸಗಳಿಗೆ ಜಾಸ್ತಿ ಟೈಮನ್ನು ಕೊಟ್ಟಾಗ ಮತ್ತೆ ನಿಮಗೆ ನೆಕ್ಸ್ಟ್ ಡೇ ಅದೇ ರೀತಿಯೇ ಆಗೋಗುತ್ತೆ. ಆದ್ದರಿಂದ ನೀವು ಏನು ಮಾಡಿ ಅಂತಂದರೆ, ಆದಷ್ಟು ಶಾಪಲ್ಲಿ ಕೆಲಸ ಮಾಡೋರು ಮನೆಗೆ ತೊಗೊಬಂದು ಕಟ್ ಮಾಡಿ, ಮತ್ತು ಮನೇಲೇ ಟೈಲರಿಂಗ್ ಮಾಡ್ತೀವಿ ಅನ್ನೋರು ಸ್ವಲ್ಪ ಟೈಮು ನೀವು ಈ ರೀತಿ ಕಟ್ಟಿಂಗನ್ನು ಮಾಡಿಟ್ಕೋಬೋದು, ತುಂಬಾ ಒಳ್ಳೆಯದಾಗುತ್ತೆ. ಆಮೇಲೆ ನೀವು ನಾಳೆ ಕೊಡೋ ಬಟ್ಟೆಗಳು ಯಾವ್ಯಾವು ಅಂತ ಆದರೂ ಅಟ್ಲೀಸ್ಟ್ ನೋಡಿ ಇಟ್ಕೊಳ್ಳಿ. ಕಟ್ಟಿಂಗ್ ಮಾಡಲ್ಲ ನಾನು ಅನ್ನೋರು ಸಹಿತ ನಾಳೆ ಯಾವುದೆಲ್ಲ ಬಟ್ಟೆಗಳನ್ನು ನಾನು ಹೊಲಿಬೇಕು ಕೊಡಬೇಕು ಅಂತೇಳಿ ನೋಡಿದರೂ ಸಹಿತ ನಿಮಗೆ ನೆಕ್ಸ್ಟ್ ಡೇ ಏನಾಗುತ್ತೆ ಅಂತಂದರೆ ಬೇಗ ಬೇಗನೆ ಕೆಲಸ ಮಾಡ್ಕೊಂಡು, ಓ ಈ ಬಟ್ಟೆ ಇದೆ, ಈ ಬಟ್ಟೆನ ಸ್ಟಿಚ್ ಮಾಡಬೇಕು, ಬೇಗ ಕೆಲಸ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಅನಿಸುತ್ತೆ. ಅದೇ ನೀವು ಬಟ್ಟೆಗಳನ್ನು ಯಾವ್ದ್ಯಾವ್ದು ಕೊಡೋದಿದೆ ಅಂತ ನೋಡೇ ಇಲ್ಲ, ಭಾನುವಾರ ಫುಲ್ ಡೇ ಟೈಮ್ ವೇಸ್ಟ್ ಮಾಡಿದ್ರಿ ಅಂತಂದರೆ ಮತ್ತೆ ನಿಮಗೆ ಸೋಮವಾರನೂ ಆ ಟೈಮ್ ವೇಸ್ಟ್ ಆದಂಗೆ. ಹಾಗಾಗಿ ನಾ ಹೇಳೋದೇನು ಅಂತಂದರೆ ಭಾನುವಾರ ನೀವು ಫುಲ್ ಡೇ ಫ್ರೀಯಾಗಿರಿಬೇಕಿದ್ರೆ, ಆದರೆ ಸಂಜೆ ಒಂದು 6:30 ಮೇಲೆ ನೀವು ಯಾವುದೆಲ್ಲ ಬಟ್ಟೆ ನಾಳೆ ಕೊಡೋದು, ನನಗೆ ಯಾವುದೆಲ್ಲ ಬಟ್ಟೆ ಕಸ್ಟಮರ್ ಕೇಳ್ತಾರೆ, ಅರ್ಜೆಂಟ್ ಇದೆಯಾ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀವು ನೋಡ್ಕೊಳ್ಳೋದು ತುಂಬಾ ಒಳ್ಳೆಯದು ಬಟ್ಟೆಗಳನ್ನು. ಯಾಕಂದರೆ ನಾವು ಸ್ವಲ್ಪನಾದರೂ ನಮಗೆ ಮುಂಜಾಗ್ರತೆ ಇದ್ದರೆ ಕಸ್ಟಮರ್ ಬಂದಾಗ ಮತ್ತು ಅಷ್ಟೊಂದು ಟೈಮು ವೇಸ್ಟ್ ಆಗೋಲ್ಲ. ಮತ್ತು ಹೇಗಂದರೆ ಫ್ರೆಂಡ್ಸ್, ಇನ್ನೂ ಒಂದು ಸ್ವಲ್ಪ ದಿವಸದಲ್ಲಿ ಅಂದರೆ ಒಂದು 15-20 ದಿವಸದಲ್ಲಿ ಸೀಸನ್ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಮದುವೆ ಸೀಸನ್ ಬಂದರೆ ಅಂತೂ ನಾವು ದಿನಕ್ಕೆ 10 ಅಲ್ಲ 15 ಅಲ್ಲ 20-25 ಬ್ಲೌಸನ್ನು ಕಟ್ ಮಾಡಬೇಕಾಗತ್ತೆ ಮತ್ತು ಹೊಲಿಬೇಕಾಗತ್ತೆ. ಈಗ ಸ್ಟಿಚಿಂಗ್ ಮಾಡೋರನ್ನ ನಾವು ಇಟ್ಕೊಂಡಿದ್ವಿ ಅಂದರೆ ಅಂತೂ ದಿನ ಇಡೀ ಕಟ್ಟಿಂಗ್ ಮಾಡೇ ಸುಸ್ತಾಗುತ್ತೆ. ನಿಜವಾಗೂ ನೀವು ನಂಬ್ತಿರೋ ಇಲ್ಲ, ನನಗೆ ಸ್ಟಿಚಿಂಗಿಗೆ ಕಟ್ ಮಾಡಿ ಬಟ್ಟೆ ಕೊಡ್ತೀನಲ್ಲ ಅವರಿಗೆ ದಾರ ಮತ್ತು ಲೈನಿಂಗು ಕ್ಯಾನ್ವಾಸು ಅಂತೇಳಿ ಕೊಡೋದ್ರಲ್ಲೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಈಗ ನಾನು ಕಟ್ ಮಾಡಿಕೊಂಡು ದಾರನೂ ಸಹಿತ ಇದರಲ್ಲೇ ಇಟ್ಬಿಡ್ತೀನಿ. ಯಾಕಂದರೆ ಅವರು ಕೇಳುವಾಗ ನಾನು ಪದೇ ಪದೇ ಎದ್ದು ನನ್ನ ಕೆಲಸನೂ ವೇಸ್ಟ್ ಮಾಡ್ಕೊಳ್ಳೋಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ಅವರು ಕೆಲಸ ಮಾಡ್ತಾ ಇರ್ತಾರೆ, ನಾನು ಕೆಲಸ ಮಾಡ್ತಾ ಇರ್ತೀನಿ. ಯಾಕಂದರೆ ಸಂಜೆ ಟೈಮಲ್ಲಿ ನಾನು ಎಲ್ಲ ಬಟ್ಟೆಗಳನ್ನು ಕಟ್ ಮಾಡಿ ಇಟ್ಟಿರ್ತೀನಿ. ಈ ಕೆಲವೊಂದೊಂದು ದಿವಸ ನನಗೆ ಕಟ್ ಮಾಡೋದಕ್ಕಾಗಲ್ಲ, ಏನಾದರೂ ಸಂಜೆ ಟೈಮಲ್ಲಿ ಕೆಲಸ ಇತ್ತು ಅಂದರೆ ಅದನ್ನು ಮಾಡ್ತಾ ಇರ್ತೀನಿ. ಬೆಳಗ್ಗೆ ಬಂದು ಅವರಿಗೆ ಕಟ್ಟಿಂಗ್ ಕೊಡುವಾಗ ನನಗೆ ನಿಜವಾಗೂ ಹೇಳ್ಬೇಕಂದ್ರೆ ಅವತ್ತು ನನಗೆ ಬೇರೆ ಏನು ಕೆಲಸ ಮಾಡೋದಕ್ಕಾಗಲ್ಲ. ಅವರಿಗೆ ಕಟ್ಟಿಂಗ್ ಮಾಡಿ ಕ್ಯಾನ್ವಾಸ್ ಕೊಟ್ಟು ಅಥವಾ ದಾರ ಕೊಟ್ಟು ಇನ್ನೇನೋ ಅನ್ನೋಷ್ಟೊತ್ತಿಗೆ ನನ್ನ ಕೆಲಸ ತುಂಬಾ ಪೆಂಡಿಂಗ್ ಉಳಿದ್ಬಿಡುತ್ತೆ. ಹಾಗಾಗಿ ಆದಷ್ಟು ನಾನು ಹಿಂದಿನ ದಿವಸನೇ ಕಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ದಿವಸ ಅಂದರೆ ಎಲ್ಲ ಕೆಲಸದಲ್ಲೂ ಎಲ್ರಿಗೂ ಒಂದೇ ಟೈಮು ಒಂದೇ ಥರ ಇರ್ತೀವಪ್ಪ, ಪ್ರತಿದಿನವೂ ನಾನು ಇದೇ ಥರ ಇರ್ತೀನಿ ಅಂತಂದರೆ ಇರೋದಕ್ಕಾಗಲ್ಲ. ಆದರೆ ನಾವು ಆದಷ್ಟು ಏನು ಮಾಡಬೇಕು ಅಂತಂದರೆ ನಮ್ಮ ರೊಟೀನನ್ನು ಕೆಲಸ ಜಾಸ್ತಿ ಮಾಡೋದ್ರ ಕಡೆಗೆ ಒಯ್ಬೇಕಾಗತ್ತೆ. ಹಾಗಾಗಿ ನಮಗೇನಾದರೂ ನಾವು ಸ್ವಲ್ಪ ಸೋಮಾರಿತನ ಆಗ್ತಾಯಿದ್ದೀವಿ ಅಂದವಾಗ ಸ್ವಲ್ಪ ಈ ರೀತಿ ಮೋಟಿವೇಶನ್ ವೀಡಿಯೋಗಳನ್ನು ನೋಡಿದಾಗ ತುಂಬಾ ಒಂದು ಖುಷಿ ಆಗುತ್ತೆ. ಎಷ್ಟೋ ಸಲ ನಾನು ನನಗೆ ಏನೋ ಒಂದು ಬಟ್ಟೆ ಹೊಲಿದೋ ಅಥವಾ ಹುಷಾರಿಲ್ದೇನೋ ಸೋಮಾರಿತನ ಆದರೆ ನನ್ನ ಮೋಟಿವೇಶನ್ ವೀಡಿಯೋ ನಾನೇ ಕೇಳ್ತಾ ಇರ್ತೀನಿ ಫ್ರೆಂಡ್ಸ್. ಹಾಗೆಯೇ ಇದೇ ರೀತಿಯೇ ನಿಮಗೂ ಅನಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಒಂದು ಮೋಟಿವೇಶನ್ ವೀಡಿಯೋಗಳನ್ನು ಹಾಕ್ತಾ ಇರೋದು. ವಿಡಿಯೋ ನೋಡಿದವರು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕ್ ಮೇಲೆ ನನ್ನ ನೆಕ್ಸ್ಟ್ ವಿಡಿಯೋ ಇರುತ್ತೆ. ಹಾಗಾಗಿ ನಿಮ್ಮ ಲೈಕು, ಸಪೋರ್ಟು ಮತ್ತು ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಇದನ್ನು ಮಾಡ್ಕೊಳ್ಳಿ. ತುಂಬಾ ಒಳ್ಳೊಳ್ಳೆ ಯೂಸ್ಫುಲ್ ವೀಡಿಯೋಗಳನ್ನು ಹಾಕ್ತೀನಿ. ನೀವು ನೋಡ್ಬೋದು, ನೀವು ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ತೀರಾ, ಅದೇ ಟೈಮಿಗೆ ಕಟ್ ಮಾಡಿ ಅದೇ ಟೈಮಿಗೆ ಹೊಲಿತೀರಾ ಅಥವಾ ಹಿಂದಿನ ದಿವಸನೇ ಕಟ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದವರೆಲ್ಲರೂ ಪ್ರತಿಯೊಬ್ಬರು ಟೈಲರ್ಸೇ ಈ ವಿಡಿಯೋ ನೋಡಿದರೆ ನನಗೆ ಕಮೆಂಟ್ ಮಾಡಿ, ಅಥವಾ ನೀವು ಟೈಲರ್ಸ್ ಅಲ್ಲದೇ ನೀವು ವಿಡಿಯೋ ನೋಡಿದ್ರೂ ಸಹಿತನೂ ನೀವು ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಟೈಲರಿಂಗ್ ಕಲಿತಾ ಇರೋರಿಗೆ, ಕಲ್ತಿರೋರಿಗೆ ಎಲ್ಲರಿಗೂ ಸಹಿತ ಒಂದು ಯೂಸ್ಫುಲ್ ಆಗುವಂಥ ವಿಡಿಯೋ. ಯಾಕಂದರೆ ಪ್ರತಿದಿನವೂ ನಾನು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀನಿ, ಪ್ರತಿದಿನವೂ ನಂಗೆ ಅದೇ ಎನರ್ಜಿ ಇರುತ್ತೆ ಅಂದರೆ ನಿಜವಾಗೂ ಇರೋದಿಲ್ಲ. ಯಾಕಂದರೆ ನಾವು ಸಹ ಮನುಷ್ಯರು, ನಮಗೆ ನಿಜವಾಗ್ಲೂ ಪ್ರತಿದಿನವೂ ಅದೇ ಆ್ಯಕ್ಟಿವ್ ಆಗಿರೋ ಅಂಥದ್ದು ಆಗೋದಿಲ್ಲ. ಅದರಿಂದ ನಾನು ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಒಂದು ಇಂಟ್ರೆಸ್ಟ್ ಬರ್ಬೋದು ಕೆಲಸ ಮಾಡೋದಕ್ಕೂ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಹಾಕ್ತಾಯಿದ್ದೀನಿ. ತುಂಬ ಜನ ಇಂಟ್ರೆಸ್ಟಿಂದ ಕೆಲಸ ಮಾಡ್ತಾರೆ, ಟೈಲರಿಂಗ್ ತುಂಬ ಜನ ಮಹಿಳೆಯರು ಮಾಡ್ತಾರೆ. ಆದರೆ ಕೆಲಸ ಮಾಡ್ತಾ ಮಾಡ್ತಾ ಇಂಟ್ರೆಸ್ಟನ್ನು ಕಳ್ಕೊಂಡ್ಬಿಡ್ತಾರೆ. ಆ ಇಂಟ್ರೆಸ್ಟ್ ಹೋಗಬಾರ್ದು ಅಂತ ನಾನು ಈ ರೀತಿ ಮೋಟಿವೇಶನ್ ವೀಡಿಯೋನ ಹಾಕ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ತುಂಬ ಬ್ಲೌಸ್ ಕಟ್ ಮಾಡಿದ್ದೀನಿ. ಎಷ್ಟು 4 ಒಂದು 10 ಬ್ಲೌಸ್ ಏನೇ ಇರಬೇಕು ಅಂದ್ಕೊತೀನಿ. ಅದನ್ನೆಲ್ಲ ನಾನು ಕಟ್ ಮಾಡಿಬಿಟ್ಟು ಮತ್ತು ಅದಕ್ಕೆ ದಾರ ತಂದು ಅದ್ರ ಜೊತೆಗೆ ಇಟ್ಬಿಟ್ರೆ ನಾನು ಸ್ಟಿಚಿಂಗಿಗೆ ಕೊಟ್ಟಾಗ ಅವರಿಗೆ ಮತ್ತೆ ದಾರ ಬೇಕು ಅಂತ ಹೇಳಿ ಕೇಳೋದಾಗಲಿ, ನಾನು ಪದೇ ಪದೇ ಎದ್ದೇಳೋದಾಗಲಿ ಆಗೋದಿಲ್ಲ. ಆದ್ದರಿಂದ ಯಾರೆಲ್ಲ ವರ್ಕರ್ಸ್ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀರಾ ಅಥವಾ ನೀವೇ ಮಾಡ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ. ಅದೆಷ್ಟು ಬಟ್ಟೆ ಬಂದ್ರೂ ವರ್ಕರ್ಸ್ ಯಾರೂ ಇಟ್ಕೊಳ್ದೇನೆ ಬಟ್ಟೆ ಹೊಲಿಯುವಂಥ ಟೈಲರ್ಸ್ ತುಂಬ ಜನ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ನಾನು ಯಾಕೆ ಅಂತಂದರೆ ತುಂಬ ಬಟ್ಟೆ ಬರುತ್ತೆ ಮತ್ತು ಕರೆಕ್ಟ್ ಟೈಮ್ಗೆ ನಾನು ಕಸ್ಟಮರ್ಗೆ ಕೊಡಬೇಕು ಅಂತ. ಬಟ್ಟೆಗಳು ಕಡಿಮೆ ಆದಾಗ ನಾನು ಸಹ ವರ್ಕರ್ನೇನು ಕರ್ಕೊಳ್ಳೋದಿಲ್ಲ. ನೋಡ್ತಾ ಇರ್ಬೋದು, ಟೈಮು 11 ಗಂಟೆ ಆಯಿತು. ಅಂದರೆ ಇದು 10 ನಿಮಿಷ ಮುಂದಿರೋದ್ರಿಂದ 10:45 ಆಗಿತ್ತು. ಇಷ್ಟು ಟೈಮ್ ನಂದು ಕಟ್ಟಿಂಗ್ ಮುಗೀತು. ಹಾಗೆ ಇನ್ನು ನೆಕ್ಸ್ಟ್ ಡೇ ಏನಿದೆ ಕೆಲಸ ನೋಡ್ಕೊಳ್ಳೋದು. ಓಕೆ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನೈಟ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.